ದಾವಣಗೆರೆಯ ಎಲ್ಲಮ್ಮ ನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಹಲವು ಕ್ಷೇತ್ರಗಳ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಮಾಹಿತಿ ನೀಡಿದರು. ಇದೇ ವೇಳೆ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ದೀಪವನ್ನ ವಿನೋಬನಗರ ಕೆನರಾ ಬ್ಯಾಂಕಿನ ಅಧಿಕಾರಿಗಳ.
1,000 ರೂಪಾಯಿ ಬಡ್ಡಿ ಕಟ್ಬೇಕಾಗಿತ್ತು, ಕಷ್ಟ ಆಗ್ತಿತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಿ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ಬೀದಿ ಬದಿ ವ್ಯಾಪಾರ ಆರಂಭಿಸಿದ್ದೇನೆ ಎಂದು ಹೇಳಿದರು.
ಈಗ ಬ್ಯಾಂಕ್ ಇಂದ ನಮಗೆ ಕೊಟ್ಟಿದ್ದಾರೆ, ಅದರಿಂದ ನಮಗೆ ಅನುಕೂಲ ಆಗಿದೆ. ಪ್ರಧಾನ ಮಂತ್ರಿ ಸ್ವನಿಧಿ ಯೋಜನೆಯಿಂದ ನಾವು 10,000 ರೂಪಾಯಿ ಲೋನ್ ಅನ್ನು ತಗೊಂಡಿದ್ದೇವೆ. ನಾವು ಹೂವಿನ ವ್ಯಾಪಾರ ಮಾಡ್ತೀವಿ. ಫಸ್ಟಿಗೆ ಬೇರೆ ಹತ್ರ ಕೈಗಡನಂಗೆ 10,000 ರೂಪಾಯಿ ಇಸ್ಕೊಂಡ್ರೆ ಅದು ಆ ತಿಂಗಳು ದಿನಕ್ಕೆ 1,000 ರೂಪಾಯಿ ಬಡ್ಡಿ ಕಟ್ಬೇಕಾಗಿತ್ತು, ಕಷ್ಟ ಆಗ್ತಿತ್ತು. ಈಗ ಬ್ಯಾಂಕ್ ಇಂದ ನಮಗೆ ಕೊಟ್ಟಿದ್ದಾರೆ, ಅದರಿಂದ ನಮಗೆ ಅನುಕೂಲ ಆಗಿದೆ ಸರ್.
ಇದರಿಂದ ಬಹಳ ಅನುಕೂಲ ಆಗಿದೆ.
ಮತ್ತೋರ್ವ ಫಲಾನುಭವಿ ರೇಖಾ, ಸ್ವನಿಧಿ ಯೋಜನೆಯಡಿ ಹಂತ ಹಂತವಾಗಿ ಸಾಲ ಪಡೆದು ಉದ್ಯೋಗದಲ್ಲಿ ಅಭಿವೃದ್ಧಿ ಕಂಡುಕೊಂಡಿದ್ದೇನೆ ಎಂದರು.
ನಾನು ಇದು ಬೀದಿ ವ್ಯಾಪಾರಿ ಸ್ವನಿಧಿಯಲ್ಲಿ 10,000 ಸಾಲ ತಗೊಂಡಿದ್ದೆ, ಅದು ತೀರ್ಸಿ ಮತ್ತೆ 20,000 ತಗೊಂಡಿದ್ದೆ, ಮತ್ತೆ ಅದನ್ನು ತೀರ್ಸಿ ಈಗ 50,000 ತಗೊಂಡಿದ್ದೀನಿ. ಇದರಿಂದ ಬಹಳ ಅನುಕೂಲ ಆಗೈತಿ, ಬಹಳ ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿದೀವಿ. ಇದರಿಂದ ಅನುಕೂಲ ಜಾಸ್ತಿ ಐತಿ, ಬಡ್ಡಿ ಏನು ಇಲ್ಲ, ಚೆನ್ನಾಗಿದೆ ಇದರಿಂದ.